ಬೆಳೆಯೋದ ಬೆಳೆಯೋದ ಸುಮ್ಮನೆ.
ಬೆಳೆದೆ ಬೆಳೆದೆ.
ಇದು ನಾಟಿ ಬೆಳ್ಳುಳ್ಳಿ, ಇದೇನು ಕ್ರಾಸ್ ಮಾಡಿ ತೆಗ್ದದ್ದಲ್ಲ, ಜವಾರಿ ಬೆಳ್ಳುಳ್ಳಿ. ನಾವು ಎಕರೆಕ್ಕೆ ಒಂದೂವರೆ ಕ್ವಿಂಟಲ್ ಹಾಕ್ತೀವಿ. ಎರಡು ಎಕರೆ ಹಾಕಿದ್ವಿ, ಇಷ್ಟು ಬೆಳ್ಳುಳ್ಳಿ ಬೆಳ್ದೈತಿ. ನೀರಾವರಿಗಾದ್ರೆ ಒಂದು ಎಕ್ರೆಗೆ ನಾಲ್ಕು ಕ್ವಿಂಟಲ್ ಹಾಕ್ತೀವಿ. ಬೆಳೆಯೋದ ನಮ್ಮ ಇದು.
ಎಷ್ಟು ವರ್ಷದಿಂದ ರೈತಾಪಿ ತೊಡಗಿ ಅಜ್ಜ?
ಏ ನಾನು ನೋಡಪ್ಪ, ಈಗ ನಲ್ವತ್ತೈವತ್ತು ವರ್ಷದಿಂದನೂ ನಾನು ರೈತಾಪಿ ವರ್ಗದಿಂದನೇ ಬಂದನು.
ರೈತಾಪಿ
ನಾನು ಯಾವತ್ತೂ ಬೆಳೀತಾನೆ ಅದಾವ ನಾವು.
ಆಗಿನ ಕಾಲಘಟ್ಟಕ್ಕೂ ಈಗಿರೋ ಪ್ರೆಸೆಂಟ್ ಕಾಲಘಟ್ಟಕ್ಕೂ ಏನು ಹೇಳ್ತೀಯ ಅಜ್ಜ? ಆದರೆ ತಡಿ ಒಂದು ನಿಮಿಷ, ಬೆಳಕು ಚೇಂಜ್ ಆಗಿಲ್ಲ, ಗಾಳಿ ಚೇಂಜ್ ಆಗಿಲ್ಲ, ನೀರು ಚೇಂಜ್ ಆಗಿಲ್ಲ, ಮನುಷ್ಯನ್ ಚರಿ ಚೇಂಜ್ ಆಗಿಲ್ಲ, ಆದರೆ ಏನು ಚೇಂಜ್ ಆಗೈತಿ?
ಏನು ಚೇಂಜ್ ಇಲ್ಲ, ಜನಸಂಖ್ಯೆ ಜಾಸ್ತಿ ಆಯ್ತು, ಭಾಳ ಬೇಕಾಯ್ತು. ಈಗ ಅವತ್ತು ಬಿಡ್ರಿ, ನಾವು ಭಾಳ ಅಂದ್ರೆ ಎರಡುನೂರು ರೂಪಾಯಿ ಕ್ವಿಂಟಲ್, ಮುನ್ನೂರು ರೂಪಾಯಿ ಕ್ವಿಂಟಲ್ ಮಾರಿದ್ರು ಭಾಳ ರೊಕ್ಕ ತಗೊಂಬಂದಂಗೆ ಆಗೋದು. ಇವತ್ತು ಮೂವತ್ತು ಸಾವಿರ ಮಾರಿದ್ರು ರೊಕ್ಕ ತಂದಂಗೆ ಆಗಲ್ಲ.
ಹ್ಞೂ
ಯಾಕೆ ವ್ಯತ್ಯಾಸ ಏನು ಅಂದ್ರೆ ದುಡ್ಡು ಜಾಸ್ತಿ ಆಗೈತಿ.
ಹ್ಞೂ
ಈಗ ಮತ್ತು ಕಾಲಕ್ಕೆ ಸರಿಯಾಗಿ ಎಲ್ಲರಿಗೆ ಬೇಕು, ಹಂಗಾಗಿ ಮತ್ತು ಬೆಳ್ಳುಳ್ಳಿ ಬೆಳ್ಳುಳ್ಳಿ ಆಗಲಿ ಯಾವುದೇ ದವಸ ಧಾನ್ಯಗಳಾಗಲಿ
ಹ್ಞೂ ಏನೇನು ಬೆಳೆದಿ ಅಜ್ಜ ನಿನ್ನ ಲೈಫ್ನ್ಯಾಗ?
ನನ್ನ ಲೈಫ್ನಾಗ ನೋಡಪ್ಪ, ಇಂಥದ್ದು ಬೆಳೆದಿಲ್ಲ ಅನ್ನಂಗಿಲ್ಲ ನಾನು.
ಹ್ಞೂ
ಪ್ರತಿ ಭೂಮಿ ಮೇಲೆ ಬೆಳೆಯೋಂಥವು ಏನದಾವೆ ಎಲ್ಲವನ್ನೂ ಬೆಳೆದೇನೆ.
ಎಲ್ಲವನ್ನು ಬೆಳೆದ.
ಹ್ಞೂ
ಭೂಮಿ ತಾಯಿ ಬಗ್ಗೆ ಎಷ್ಟು ಆಸಕ್ತಿ ಐತಜ್ಜ ನಿನಗೆ?
ಭೂಮಿ ತಾಯಿ ಬಗ್ಗೆ ನಮಗಿದ್ದ ಅಲ್ಲಲ್ಲ, ನಮಗಿರ್ತಕ್ಕಂಥ ಈಗ ಸದ್ಯಕ್ಕೆ ಈ ಈಗೇನು ಟ್ಯಾಕ್ಟ್ರುಗಳು ಬಂದವಲ್ಲ, ಹಿಂಗೆ ಇನ್ನೊಂದು ಹತ್ತು ವರ್ಷ ಟ್ಯಾಕ್ಟ್ರಲ್ಲೇ ಹೊಲ ಹೊಡೆದ್ರೆ ಮುಂದೆ ಭೂಮಿ ಬೆಳೆಯಲ್ಲ.
ನಿನ್ನ ಮಂದಾಳದ ಮಾತಿನಾಗ ಏನು ಅನ್ಸತ್ತಜ್ಜ? ಹ್ಞೂ
ನನ್ನ ಇದು ಇದು ಯಾಕೆ ಬೆಳೆಯೋದಿಲ್ಲ ಅಂದ್ರೆ ಭೂಮಿ ತುಳಿದು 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 ಗಟ್ಟಿಯಾಗಿ ಎಂದೂ ಆಳವಾಗಿ ಬೇರು ಬಿಡಲ್ಲ, ಅದು ಭೂಮಿ ಫಲವತ್ತಾಗಿ ಬೆಳೆ ಬೆಳೆಯಲ್ಲ.
ಹ್ಞೂ
ನೀರನ್ನು ಇಂಗೋದಿಲ್ಲ ಭೂಮಿ, ಭೂಮಿ ನೀರು ಕುಡಿಯಲ್ಲ, ಮೇಲೆ ಹರಿದು ಹೋಗ್ಬಿಡ್ತದೆ, ಒಳಗೆ ಗಟ್ಟಿಯಾಗಿರ್ತದೆ ಅದು ಭೂಮಿ.
ಹ್ಞೂ
ಯಾವತ್ತು ಇನ್ನು ನಾನು ನಾ ಹೇಳ್ಬೇಕು ಅಂದ್ರೆ ಎತ್ತಿನ ಬೇಸಾಯ ಮಾಡಿದ್ರೆ ಚಲೋ ಅಂತ ನನ್ನ ಅನಿಸಿಕೆ.
ಅನಿಸಿಕೆ.
ಹೌದು, ಎಲ್ಲರೂ ಒಂದು ಜೊತೆ ಎತ್ತು ಕಟ್ಕೊಂಡು ಅವ್ರು ಎಷ್ಟು ನಾಲ್ಕು ಎಕರೆ, ಹತ್ತು ಎಕರೆ, ಇಪ್ಪತ್ತು ಎಕರೆ, ಅವರು ಇಪ್ಪತ್ತು ಎಕರೆ ಮಾಡೋನು ಎರಡು ಜೊತೆ ಕಟ್ಕೋಬೇಕು.
ಹ್ಞೂ
ಒಂದು ಜೊತೆ ಎತ್ತಿಗೆ ಹತ್ತು ಎಕರೆ ಹೊಲ ಏನು ದೊಡ್ಡದಲ್ಲ, ನಾವೆಲ್ಲ ಮಾಡಿದ್ದೇವಲ್ಲ ಹಿಂದೆಲ್ಲ.
ದೊಡ್ಡದಲ್ಲ.
ಏನು ಟ್ಯಾಕ್ಟ್ರಿ ಇದ್ವ, ಇಷ್ಟು ಜಮೀನನ್ನು ಎತ್ತಲೆ ಹೊಡೆದು ಎತ್ತಲೆ ಬಿತ್ತಿ ಬೆಳೆದು ಜಗತ್ತಿಗೆ ಅನ್ನ ನೀಡಿದ್ದೇವೆ.
ಅನ್ನ ನೀಡಿದ್ದೀರಿ.
ಹಾಂ ಹಾಂ ಇವತ್ತು ಎಂಥ ಬೇಕಂತ ಟ್ಯಾಕ್ಟ್ರಿ ತರೋದು, ಹೊಲ ತುಳ್ಸೋದು, ಹೊಲ ಬೆಳಿಲಿಲ್ದಂಗೆ ಆಗಿದಾವು. ಈಗ ನಾವು ಅವತ್ತು ಬೆಳೆಯ, ನಾನು ಫಸ್ಟು ಗೊಂಜಾಳ ಮುಸ್ಕಿನ ಜೋಳ ಅಂತ ಬಂದಾಗ ಮೂವತ್ತೈದು ಚೀಲ ಬೆಳೆದೇನೆ ಒಂದು ಎಕರೆಗೆ. ಇವತ್ತು ಇಪ್ಪತ್ತೆರಡು ಚೀಲ ಬರಲ್ಲ. ಇದಕ್ಕೆ ಏನಪ್ಪ ವ್ಯತ್ಯಾಸ ಅಂದ್ರೆ ಅದ ನಾವು ಎತ್ತಲೆ ಬಿತ್ತಿ ಮಾಡ್ತಿದ್ವಿ. ಇವತ್ತು ಟ್ಯಾಕ್ಟ್ರಿ ಬಂದು ಹೊಲ ತುಳಿದಿರೋದಕ್ಕೆ ಅದು ಬೆಳೆ ಬೆಳೆಯಲ್ಲ.
ಬೆಳೆ ಬೆಳೆಯಲ್ಲ.
ಹೌದು.
ಅವಾಗಿನ ಒಂದು ಭೂಮಿ ಶಕ್ತಿಗೂ
ಈಗಿನ ಭೂಮಿ ಶಕ್ತಿಗೂ ವ್ಯತ್ಯಾಸ ಆಗೈತಿ. ಸರ್ಕಾರಿ ಗೊಬ್ಬರ, ಅವತ್ತು ನಾವು ಮನೆ ಗೊಬ್ಬರ ಹೇರ್ತಿದ್ವಿ.
ಹ್ಞೂ
ಮನೆ ಗೊಬ್ಬರನ ಮನ್ಯಾಗ ದನ ಕಟ್ಕೊಂತಿದ್ವಿ. ಈ ವರ್ಷ ಒಂದು ಇಪ್ಪತ್ತು ಚಕ್ಕಡಿ, ಮುಂದ್ಲ ವರ್ಷ ಒಂದು ಇಪ್ಪತ್ತು ಚಕ್ಕಡಿ ಹೇರ್ಕ್ಯಂತ ನಾಲ್ಕು ನಾಲ್ಕು ಎಕರೆಕ್ಕಾಗಲಿ ಹೊಟ್ಟೆ ತುಂಬ ಗೊಬ್ಬರ ಹಾಕಿ ಬೆಳಿತಿದ್ವಿ. ನಾಲ್ಕು ವರ್ಷ ಗಂಟ್ಲೆ ನೀವು ಗೊಬ್ಬರ ಇಲ್ಲದ್ರು ಬೆಳೆಯವು.
ಹ್ಞೂ
ಈಗ ಹಂಗಲ್ಲ,
ಹ್ಞೂ
ಈಗ ಹಂಗಿಲ್ಲ ಕಾಲ ಆ ಥರ ಆಗೈತಿ.
ಆ ಥರ ಆಗೈತಿ.
ಸಗಣಿ ಹೊಡೆಯೋರಿಲ್ಲ, ದನ ಕಟ್ಕೊಳೋರಿಲ್ಲ.
ಹ್ಞೂ ಹ್ಞೂ
ಹಂಗಾಗಿ ಈ ಪರಿಸ್ಥಿತಿ ಬರ್ತದೆ. ಇನ್ನು ಇನ್ನು ಹತ್ತು ವರ್ಷಕ್ಕೆ ಆ ದುಡ್ಡು ಸಿಗ್ತಾವೆ, ಅನ್ನ ಸಿಗಲ್ಲ.
ಹ್ಞೂ ದುಡ್ಡು ಸಿಗ್ತತಿ, ಅನ್ನ ಸಿಗಲ್ಲ ಅಂದ್ರೆ ಮತ್ತೆ ಹೆಂಗ್ ಬದುಕನ?
ಹೆಂಗೆ ಬದುಕನ? ಸರ್ ಸರ್ಕಾರ ಅಷ್ಟೊತ್ತಿಗಿನ ಐವತ್ತು ರೂಪಾಯಿಗೆ ಒಂದು ಗುಳಿಗೆ, ಮುಂಜಾನೆ ಒಂದು ಗುಳಿಗೆ ನುಂಗಿದ್ರೆ ರಾತ್ರಿಗೆ ಒಂದು ಗುಳಿಗೆ ನುಂಗ್ಬೇಕು ಅಂಥ ಪರಿಸ್ಥಿತಿ ತಂದಿಡ್ತಾರೆ.
ಹಾಂ ಮತ್ತೆ ಹ್ಞೂ ಆಲ್ರೆಡಿ ಶುಗರ್ ಬಂತಲ್ಲ, ಅದನ್ನ ತಿನ್ಬೇಡ ಇದನ್ನ ತಿನ್ಬೇಡ ಅಂತಾರೆ, ಮತ್ತೆ ಏನು ತಿನ್ಬೇಕು?
ಹಾಂ, ಮತ್ತು ಅಲ್ಲೇ ಅಲ್ಲೇ ಬರೋದು ಕಾಣಿ.
ಹ್ಞೂ
ಹಾಂ, ಇನ್ನು ಹತ್ತು ವರ್ಷ ಹನ್ನು ಹತ್ತು ವರ್ಷಕ್ಕೆ ಈಗ ನಾ ಹೇಳಿದ್ದು ಶತಸಿದ್ಧ.
ಹತ್ತೇ ವರ್ಷ ಶತ ಸಿದ್ಧ.
ಹೌದು,
ಬಾರದು ಬಪ್ಪದು ರೈಟ್.
ಬಪ್ಪದು ತಪ್ಪದು
ಈಗ ಶುಗರ್ ಬಂದತಿ ಅಂದ್ರೆ ಅದನ್ನ ತಿನ್ಬೇಡ ಇದನ್ನ ತಿನ್ಬೇಡ ಅಂತ ಕಡಿಗೆ ಮತ್ತೇನು
ಹೇಳ್ತೀನಿ ಬಕ.
ಆ ಒಂದು ಪರಿಸ್ಥಿತಿ ಪಕ್ಕ
ನಿರ್ ನಿರ್ಮಾಣ ಆಗೇ ತೀರ್ತತಿ.
ಹಾಗೇ ತೀರ್ತದೆ.
ಹೌದು.
ಈಗಿನ ಜನ್ರೇಷನ್ ಬಗ್ಗೆ ಏನು ಹೇಳ್ತೀಯ ಸರ್? ಯೂತ್ ಹುಡ್ರ ಬಗ್ಗೆ, ರೈತಾಪಿ ನಮ್ಮ ಯುವಕರ ಬಗ್ಗೆ ಏನು ಹೇಳ್ತಿ?
ಈಗಿನ ಮಕ್ಕಳಿಗೆ ನೋಡ್ರಿ, ಎಲ್ಲ ಬೆಂಗಳೂರು, ಮಂಗಳೂರು, ಪೂನಾ, ಮತ್ತೊಂದು ದೂರ ದೂರ ಹೊರ ಹೊರ ದೇಶಗಳಿಗೆಲ್ಲ ಹೋಕಾರ ಇವರು.
ಹ್ಞೂ ಹ್ಞೂ
ಎಲ್ಲಿಗೆ ಹೋದರೂ ನಮ್ಮೂರಿಗೆ ಬರೋದು ತಪ್ಪದು. ಅದ ತಂದೆ ತಾಯಿ ಅಣ್ಣ ತಮ್ಮ ಅಕ್ಕ ತಂಗಿ ಬಂಧು ಬಳಗ ಈಗಿನ ಮಕ್ಕಳಿಗೆ ಯಾರಿಗೂ ಗೊತ್ತಿಲ್ಲ. ತಾನೇನು ಅವನಷ್ಟ ಬದುಕಬೇಕು.
ಹ್ಞೂ
ನಾನು ದುಡ್ಡು, ಇವಾಗ ಮನ್ಯಾಗ ಅಣ್ಣ ತಮ್ಮ ಇರ್ತಾರೆ, ಅಣ್ಣ ಶ್ರೀಮಂತ ಇರ್ತಾನೆ, ಬಡವ ಕೂಲಿ ಮಾಡ್ತಾನೆ ತಮ್ಮ. ಆದರೂ ಅವ್ನು ನೋಡಲ್ಲ, ಅವ್ನು ನೋಡಲ್ಲ.
ನೋಡಲ್ಲ. ಯಾಕಂದ್ರೆ ಮನುಷ್ಯನಲ್ಲಿ ಆ ಥರ.
ಆದ್ರೆ ನಾವು ಹಂಗೆ ಮಾಡಿಲ್ಲ. ನಮ್ಮ ತಮ್ಮನ ನಾವು ಒಳ್ಳೆ ರೀತಿಯಿಂದನೇ ಇಟ್ಕೊಂಡಿದ್ವಿ. ಅವನಿಗೆ ಎಲ್ಲ ರೀತಿಯಿಂದನೂ ಅನುಕೂಲ ಮಾಡಿ ಕೊಟ್ಟವಿ. ಮನೆ ಕಟ್ಸಕತ್ತಿದ್ವಿ ಅವನಿಗೆ. ಸತ್ಬಿಟ್ಟು ಏನು
ಆದ್ರೆ ಒಟ್ಟು ಈ ಭೂಮಿ ತಾಯಿ ಬಗ್ಗೆ ಎಷ್ಟು ಇಷ್ಟ ಅದ ನಿನಗೆ?
ಅಲ್ಲಪ್ಪ, ಭೂಮಿ ಇದ್ರೆ ನಾವಲ್ಲಪ್ಪ.
ಹ್ಞೂ
ಈ ಭೂಮಿ ತಾಯಿ ಇದ್ರೆ ನಾವು ಬದುಕಕ್ಕೆ ಸಾಧ್ಯ.
ನಾವು ಹ್ಞೂ
ಭೂಮಿ ತಾಯಿ ಬಿಟ್ಟು ಯಾವ ಕಂಪ್ಯೂಟ್ರಿನಾಗ ಅನ್ನ ಬೆಲ್ಲ ಸಕ್ಕರೆ ಹುಟ್ಟೋದಿಲ್ಲ.
ಹುಟ್ಟಲ್ಲ.
ಭೂಮ್ಯಾಗಳಿಂದನ ಬೆಳೆದಾಗನ ಹುಟ್ಟೋದು.
ಅದನ್ನು ಯಾವಾಗ ಅರ್ಥ ಮಾಡ್ಕೊಂತಾರದ ನಮ್ಮ ಜ ಮಾಡ್ಕೊಳಲ್ಲ ಅದು.
ಅರ್ಥ ಮಾಡ್ಕೊಳಲ್ಲ ಜನ. ಗುಳಿಗೆ ಬಂದ್ಮೇಲೆ ಅರ್ಥ ಮಾಡ್ಕೊಳಲ್ಲ.
ಈ ಥರ ಗುಳಿಗೆ ಇಷ್ಟು ಗುಳಿಗೆ ನುಂಗಿದ್ರ
ಹ್ಞೂ ಹಾಂ, ಅವಾಗ ಅನ್ನ ಹೆಂಗಿತ್ತು, ಅನ್ನದ ಮಹತ್ವ ಏನು ಅವತ್ತು ಗೊತ್ತಾಕತಿ.
ಹ್ಞೂ ಹ್ಞೂ ಅವತ್ತು ಗೊತ್ತಾಗತ್ತೆ.
ಈಗ ಊಟದ ಟೇಬಲಿನ ಮೇಲೆ ಕುತ್ಕೊಂಡು, ದೊಡ್ಡ ದೊಡ್ಡ ಹೋಟ್ಲಾಗ ಕುತ್ಕೊಂಡು, ಬಾರ್ನ್ಯಾಗ ಕುತ್ಕೊಂಡು ಕುಡಿಯೋದು, ಏನು ಬೇಕಂತ ತಿನ್ನೋದು ಅವತ್ತು ಗೊತ್ತಾಕ. ಅಂದ್ರೆ ಈ ಹಿಂದಿನ ಪೀಳಿಗೆಗೆ ಒಟ್ಟು ಕಷ್ಟ ಕಷ್ಟ.
ಕಷ್ಟ
ನಾವೆಲ್ಲ ಮುಗೀತು, ನಮ್ಮದು ಜನ್ರೇಷನ್ ಮುಗೀತು, ನಾವು ಸತ್ತೋಕವಿ. ಆದ್ರೆ ಇನ್ನು ಮುಂದೆ ಮಕ್ಕಳು ಬರ
ಇದನ್ನ ಎಷ್ಟು ತಿಂಗಳಿಗೆ ಬರ್ತೈತಿ ಅನ್ನೋದು ಎಷ್ಟೋ ಜನಕ್ಕೆ
ಗೊತ್ತಿಲ್ಲ, ಗೊತ್ತಿಲ್ಲ. ಅದು ಮೂರು ತಿಂಗಳು ಬೆಳೆ.
ಮೂರು ತಿಂಗಳು ಬೆಳೆ ತೊಂಬತ್ತು
ಹೌದು, ತೊಂಬತ್ತು ದಿವ್ಸಕ್ಕೆ ಅದನ್ನ ಕಿತ್ಬಿಡ್ಬೇಕು. ನೆಲದಾಗೂ ಇರಂಗಿಲ್ಲ, ಇದ್ರ ಕಿತ್ಕೊಂಬಂದು ಇಲ್ಲಿ ಒಗೆದ್ರೆ ತೊಂಬತ್ತು ದಿವ್ಸದ ಮೇಲೆ ಇರೋದಿಲ್ಲ, ಅದು ಸಾಯ್ತೈತಿ.
ಹ್ಞೂ
ಅಷ್ಟ್ರೊಳಗೆ ನಾವು ಮಾರ್ಬೇಕು ಅದನ್ನ.
ಮಾರ್ಬೇಕು.
ಹೌದು
ಒಟ್ಟು ಈ ನಮ್ಮ ಭೂಮಿ ತಾಯಿ ಬಗ್ಗೆ ಆಗಲಿ, ಬೆಳಿಬೇಕಂದ್ರೆ ಏನಾದರೂ ಮಾಡಿ ಬೆಳಿಲೇಬೇಕಜ. ಅದನ್ನು ಇವತ್ತು ಬೆಳೆದ್ರೂ ಕೂಡ ಒಂದು ಮಾರ್ಕೆಟ್ ಲೆಕ್ಕದಾಗ ಕಾಲ ತುಳ್ಕೊಂಡು ಅಡ್ಡಾಡೋಂಥ ಒಂದು ಪರಿಸ್ಥಿತಿ ನಮ್ಗೆ. ಯಾಕಂದ್ರೆ ನಿಮ್ಮ ನಿಮಿಷಕ್ಕೆ ಎಷ್ಟು ನಾವು ಕಷ್ಟಪಟ್ಟು ಮಾಡಿ ತಗೊಂಡೋಗಿ ಕ್ಲೀನ್ ಮಾಡಿ ಹಸ್ ಮಾಡಿ ಎಲ್ಲ ತಗೊಂಡೋಗಿ ಇಟ್ರು ಕೂಡ ಮತ್ತು ಗೊಬ್ಬರದ ಥರನೇ ಬೆಲೆ ಕಟ್ತಾರೆ ವಿನಃ ಬೆಳೆದಂಥ ಬೆಲೆಗೆ ಬೆಲೆ ಕೊಡಲ್ಲ.
ಹೌದು ಹೌದು. ನಾವು ಹಂಗಂತೇವೆ, ನಮ್ಮನ್ನು ಆಳೋ ದೊರೆಗಳು ಏನದಾರಲ್ಲ, ಮುಖ್ಯಮಂತ್ರಿ, ಪ್ರಧಾನಮಂತ್ರಿ, ತಾಲೂಕಿನಾಗ ಎಮ್ ಎಲ್ ಅಲ್ರಿ.
ಹಾಂ,
ಇಷ್ಟು ಹೇಳ್ತೇನೆ ನಾನು, ಒಬ್ಬ ತಾಲೂಕಿನ ಎಮ್ ಎಲ್ ಎನ ಕರ್ತವ್ಯ ಏನು? ಅವನು ಯಾವಾಗ ಆರಿಸಿ ಬಂದ ಪ್ರತಿಯೊಂದು ಡಿಪಾರ್ಟ್ಮೆಂಟಿನ ಮೇಲೆ ಒಂದು ತಿಂಗಳಿಗೊಮ್ಮೆ ಕಣ್ಣು ಹಾಕ್ಬೇಕು ಅವನು, ಅವನ ಕರ್ತವ್ಯ ಅದು.
ಹೌದು,
ನಾನು ಹದಿನೆಂಟು ವರ್ಷದಿಂದ ಹಿರೇತನ ತಗೊಂಡು ಮನ್ತ್ಯಾನ ಜವಾಬ್ದಾರಿ ಹೊತ್ತನ್ನು ನಾ ಹೇಳ್ತೀನಿ. ಪ್ರತಿಯೊಂದು ಡಿಪಾರ್ಟ್ಮೆಂಟ್ ಇವತ್ತು ಸರ್ಕಾರಿ ಆಸ್ಪತ್ರೆ ಎಲ್ಲಿದಾವು, ಆ ಡಾಕ್ಟ್ರು ಬರ್ತಾನೋ ಇಲ್ಲೋ, ಸಾಲಿಗೆ ಮೇಷ್ಟ್ರು ಬರ್ತಾನೋ ಇಲ್ಲೋ, ಅದನ್ನೆಲ್ಲ ಅಬ್ಸರ್ವ್ ಮಾಡ್ಬೇಕು. ಯಾರು ಮಾಡ್ತಾರೆ
ಯಾರು ಮಾಡ್ತಾರೆ? ಆಮೇಲೆ ಅದು ಹೋಗ್ಲಜ, ಕಳಪೆ ಬೀಜ ಕಳಪೆ ಗೊಬ್ಬರದ್ದು ಎಂಥ ಹೊಡ್ತಾಜ ಅದು.
ಅದು ಆಮೇಲೆ ಹಿಂದಾಗಿಂದು ಹಿಂದಾಗಿಂದ ಅದು
ಹ್ಞೂ ಆದ್ರೆ ಎಷ್ಟು ಸಾಲಿದಾವಂತ ಗೊತ್ತಿಲ್ಲ, ಎಷ್ಟು ಗೋರ್ಮೆಂಟು ಆರೋಗ್ಯ ಕೇಂದ್ರಗಳದಾವಂತ ಗೊತ್ತಿಲ್ಲ, ಯಾರು ಬರ್ತಾರಂತ ಗೊತ್ತಾಗಲ್ಲ, ಯಾರು ಹೋಕಾರಂತನೂ ಗೊತ್ತಿಲ್ಲ. ಇವ್ರಿಗೆ ಒಂದೇ ಲೆಕ್ಕ ಏನಪ್ಪ ಅಂದ್ರೆ, ನನ್ನ ವಿಧಾನಸಭಾ ಕ್ಷೇತ್ರಕ್ಕೆ ನಮಗೊಂದು ಅರವತ್ತು ಕೋಟಿ ನೂರು ಕೋಟಿ ಅನುದಾನ ಕೊಡ್ರಿ, ನಾನೊಂದು ಐದು ಪೈಸೆ ಕೆಲಸ ಮಾಡಿ
ಒಟ್ಟು ನುಂಗಿ ನೀರು ಕುಡಿ.
ಡಾಮ್ ಡೂಮ್ ಡಿಸಕ್.
ಹ್ಞೂ.